ಫೈನಲಿ ನನ್ನ ಚಾನಲ್ನಲ್ಲಿ ಹಂಡ್ರೆಡ್ ಡಾಲರ್ಸ್ ಕಂಪ್ಲೀಟ್ ಆಗಿದೆ. I am so happy and ಈ ವಿಷಯನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೂ ಕೂಡ ತುಂಬ ಖುಷಿ ಆಗ್ತಾಯಿದೆ. Hi all, welcome back to my YouTube channel Roopa Vlogs Kannada. Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ಕಮೆಂಟ್ ವಿನ್ನರ್ನ ನನ್ನ ಲೆಫ್ಟ್ ಸೈಡಲ್ಲಿ ಇಮೇಜ್ ಹಾಕಿರ್ತೀನಿ. ದಯವಿಟ್ಟು ಅವ್ರ ಚಾನಲ್ಗೆ ಹೋಗಿ ಸಪೋರ್ಟ್ ಮಾಡೋದ್ರ ಜೊತೆಗೆ ಅವ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಮುಂದುವರಿಸ್ತಾ ಇದ್ದೀನಿ. ಎಷ್ಟೋ ಸ್ಟ್ರಗಲ್ಸು, ಎಷ್ಟೋ ಕಷ್ಟಗಳನ್ನ ಅನುಭವಿಸಾದ್ಮೇಲೆ ನನಗೆ ಯೂಟ್ಯೂಬಲ್ಲಿ ಸಕ್ಸಸ್ ಅನ್ನೋದು ಸಿಕ್ಕಿದೆ. ಯೂಟ್ಯೂಬಲ್ಲಿ ಸಕ್ಸಸ್ ಅನ್ನೋದು ಮಾನಿಟೈಸೇಷನ್ ಆಗಿದ ತಕ್ಷಣ ಅಥವಾ ಗೂಗಲ್ ಪಿನ್ ರಿಸೀವ್ ಆಗಿದ ತಕ್ಷಣ ಸಿಗೋದಿಲ್ಲ. Because YouTube start ಮಾಡೋದೇ ನಾವು ಒಂದು ಅರ್ನಿಂಗ್ ಮಾಡಬೇಕು ಅಂತ ಹೇಳಿ. ಯಾರೇ ಆಗಿರ್ಬೋದು, ಮಿಡ್ಲ್ ಕ್ಲಾಸ್ ಪೀಪಲ್ ಆಗಿರ್ಬೋದು, ರಿಚ್ ಪರ್ಸನ್ಸ್ ಆಗಿರ್ಬೋದು, ಯಾರೇ ಆದರೂ ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡೋದೇ ಅರ್ನಿಂಗ್ ಮಾಡಬೇಕು ಅಂತ ಹೇಳಿ ಅವ್ರವ್ರ ಲೆವೆಲಲ್ಲಿ ಅವ್ರವ್ರು ಅರ್ನಿಂಗ್ ಮಾಡ್ತಾರೆ. ಯೂಟ್ಯೂಬಲ್ಲಿ ಸಕ್ಸಸ್ ಅನ್ನೋದು ಯಾವಾಗ ಆಗುತ್ತೆ ಅನ್ನೋದಾದರೆ, ನಾವು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಹಂಡ್ರೆಡ್ ಡಾಲರ್ಸ್ನ ಕಂಪ್ಲೀಟ್ ಮಾಡಿ ಪೇಮೆಂಟ್ನ ತಗೊಂಡಾಗ ಖುಷಿ ಆಗುತ್ತೆ. ಹಂಡ್ರೆಡ್ ಡಾಲರ್ಸ್ನ ಕಂಪ್ಲೀಟ್ ಮಾಡಿದ್ದೀವಿ ಅಂದರೆ ಖಂಡಿತ ಆ ಪೇಮೆಂಟ್ ನಮಗೆ ರಿಸೀವ್ ಆಗುತ್ತೆ ಅಂತಲೇ ಅರ್ಥ. ಸೊ ಇವತ್ತಿಗೆ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಹಂಡ್ರೆಡ್ ಡಾಲರ್ಸ್ ಕಂಪ್ಲೀಟ್ ಆಗಿದೆ. I am really happy. ತುಂಬ ಜನಕ್ಕೆ ಅನಿಸುತ್ತೆ ಇದೇನು ಗ್ರೇಟ್ ಅಚೀವ್ಮೆಂಟ್ ಏನಲ್ಲ ಅಂತ ಹೇಳಿ. ಬಟ್ ಹೌದು, ಏನು ಗ್ರೇಟ್ ಅಚೀವ್ಮೆಂಟ್ ಅಲ್ಲ, ಬಟ್ ನನ್ನ ಪಾಲಿಗೆ ಇದು ಗ್ರೇಟ್ ಅಚೀವ್ಮೆಂಟೇ ಅಂತಲೇ ಅನ್ಕೋತೀನಿ. ಎಲ್ಲೂ ಕೆಲ್ಸಕ್ಕೆ ಹೋಗದೆ, ಹೊರಗಡೆ ಹೋಗದೆ, ಒಂದು ಹಳ್ಳೀಲಿ ಒಂದು ಮನೆ ಒಳಗಡೆ ಇದ್ಕೊಂಡು ನನ್ನ ಹತ್ರ ಇರೋ ಇಕ್ವಿಪ್ಮೆಂಟ್ನೇ ಬಳಸ್ಕೊಂಡು ನಾನು ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಿ ಅದರ ಅದರಲ್ಲಿ ಫೇಲ್ಯೂರ್ನ ಕಂಡು ಅದಾದಮೇಲೆ ಸಕ್ಸಸ್ನ ಕಂಡು ಈಗ ಹಂಡ್ರೆಡ್ ಡಾಲರ್ಸ್ನ ಕಂಪ್ಲೀಟ್ ಮಾಡಿದ್ದೀನಿ. ಇದು ನನ್ನ ಪಾಲಿಗೆ ಅಚೀವ್ಮೆಂಟೇ ಅಂತಲೇ ಹೇಳ್ಬೋದು. ಎಲ್ಲರಿಗೂ ಗೊತ್ತಿದೆ ಯೂಟ್ಯೂಬ್ ಚಾನಲಲ್ಲಿ ನಾವು ಸಕ್ಸಸ್ ಕಾಣೋದು ಅಷ್ಟು ಈಸಿ ಅಲ್ಲ ಅಂತ ಹೇಳಿ ಯೂಟ್ಯೂಬ್ ಚಾನಲ್ ಮಾಡೋರು ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ. ಒಂದು ಸೈಡ್ ವಾಚ್ ಟೈಮ್ ಹಾಕ್ತಾರಲ್ಲ, ಒಂದು ಸಲ ಸಬ್ಸ್ಕ್ರೈಬರ್ ಹಾಕ್ತಿರಲ್ಲ, ಒಂದು ಕಡೆ ವ್ಯೂಸ್ ಬರ್ತಿರೋದಿಲ್ಲ ಇರೋದಿಲ್ಲ, ಚಾನಲ್ ಗ್ರೋ ಆಗ್ತಿರೋದಿಲ್ಲ. ಈ ರೀತಿ ಎಲ್ಲ ಪ್ರಾಬ್ಲಮ್ನು ಫೇಸ್ ಮಾಡಿ ಕೊನೆಗೆ ಕೊನೆಗೆ ಒಂದು ಸಕ್ಸಸ್ ಅನ್ನೋ ಸಿಗುತ್ತಲ್ಲ, ರಿಯಲಿ ಅದು ನೆನೆಸ್ಕೊಂಡ್ರೆ ತುಂಬಾ ಖುಷಿ ಆಗುತ್ತೆ. ಆ್ಯಂಡ್ ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದಾಗ ಒಂದು ಸೆವೆನ್ ಮಂತ್ವರೆಗೂ ತುಂಬಾ ಸ್ಟ್ರಗಲ್ ಮಾಡಿದ್ದೀನಿ. ಯಾವ ವೀಡಿಯೋ ಅಪ್ಲೋಡ್ ಮಾಡಿದ್ರು, ಯಾವ ರೀತಿ ಕಂಟೆಂಟ್ ಅಪ್ಲೋಡ್ ಮಾಡಿದ್ರು ಫಿಫ್ಟಿ ಹಂಡ್ರೆಡ್ ಮೇಲೆ ವ್ಯೂಸ್ ಬರ್ತಾನೆ ಇರಲಿಲ್ಲ. ಅದಾದಮೇಲೆ ನಾನು ಸ್ಟಾಪ್ ಮಾಡೋಣ ಯೂಟ್ಯೂಬ್ನ ಅಂದ್ಕೊಂಡು, ಬೇಡ ಇನ್ನು ಸ್ವಲ್ಪ ದಿನ ಟ್ರೈ ಮಾಡೋಣ ಅಂತ ಹೇಳಿ ಮತ್ತೆ ಅದನ್ನು ಮತ್ತೆ ಯೂಟ್ಯೂಬಲ್ಲಿ ವೀಡಿಯೋಸ್ನ ಅಪ್ಲೋಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ಆವಾಗಲೂ ಫೇಲ್ಯೂರ್ ಕಂಡು ಮತ್ತೆ ಸ್ಟಾಪ್ ಮಾಡೋಣ ಅಂದ್ಕೊಂಡು, ಮತ್ತು ಬೇಡ, ಡಿಮೋಟಿವೇಶನ್ ಆಗೋದು ಬೇಡ, ಏನಾಗುತ್ತೋ ಆಗಲಿ ಒನ್ ಇಯರ್ವರೆಗೂ ಟ್ರೈ ಮಾಡೋಣ ಅಂತ ಹೇಳಿ ಮತ್ತೆ ಮತ್ತೆ ಟ್ರೈ ಮಾಡಿ ಅದರಲ್ಲಿ ಸಕ್ಸಸ್ ಅನ್ನೋದನ್ನ ಕಂಡು ಎರಡು ತಿಂಗಳಿಗೆ ನಾನು ಮಾನಿಟೈಸೇಷನ್ನ ಆನ್ ಕೂಡ ಮಾಡಿಕೊಂಡು ಜೊತೆಗೆ ಯೂಟ್ಯೂಬಲ್ಲಿ ಹಂಡ್ರೆಡ್ ಡಾಲರ್ಸ್ನ ಕಂಪ್ಲೀಟ್ ಮಾಡಿದ್ದೀನಿ. Really I am so happy. And hundred dollars complete ಮಾಡೋದು ಕೂಡ ಅಷ್ಟು ಈಸಿ ಅಲ್ಲ. ನ್ಯೂ ಯೂಟ್ಯೂಬರ್ಸ್ಗಳಿಗೆ ತುಂಬ ಸಲ ಪೇಮೆಂಟ್ ತೊಗೊಂಡಿರೋರಿಗೆ ಬೇರೆ ರೀತಿ ಅಮೌಂಟ್ ಕೌಂಟ್ ಆಗುತ್ತೆ. ಬಟ್ ಇವಾಗ ಮಾನಿಟೈಸೇಷನ್ ಮಾಡಿಕೊಂಡು ಇವಾಗ ಸ್ಟಾರ್ಟ್ ಮಾಡಿರೋದು, ಇವಾಗ ಅರ್ನಿಂಗ್ನ ಸ್ಟಾರ್ಟ್ ಮಾಡಿರ್ತಾರಲ್ಲ, ಅವ್ರಿಗೆ ಬೇರೆ ರೀತಿ ರೆವಿನ್ಯೂ ಅನ್ನೋದು ಕೌಂಟ್ ಆಗುತ್ತೆ. ಸೊ ಇದೆಲ್ಲ ಚಾಲೆಂಜಸ್ನ ಫೇಸ್ ಮಾಡಿ ಕೊನೆಗೆ ನಾನು ಹಂಡ್ರೆಡ್ ಡಾಲರ್ನ ಕಂಪ್ಲೀಟ್ ಮಾಡಿದ್ದೀನಿ. ಈ ಹಂಡ್ರೆಡ್ ಡಾಲರ್ನ ಕಂಪ್ಲೀಟ್ ಮಾಡೋದಕ್ಕೆ ನಾನು ತೊಗೊಂಡಿದ್ದು ಬರೋಬ್ಬರಿ ಫೋರ್ ಮಂತ್ಸ್.
ನೀವು ನಂಬಲ್ಲ, ನನ್ನ ಚಾನಲಲ್ಲಿ ವ್ಯೂಸ್ ಚೆನ್ನಾಗಿತ್ತು ಆ್ಯಂಡ್ ಸಬ್ಸ್ಕ್ರೈಬರ್ ಜಾಸ್ತಿ ಇದ್ದರೂ ಕೂಡ ನಾನು ನಾನು ಹಂಡ್ರೆಡ್ ಡಾಲರ್ಸ್ನ ಕಂಪ್ಲೀಟ್ ಮಾಡೋಕ್ಕೆ ತೊಗೊಂಡಿದ್ದು ಫೋರ್ ಮಂತ್ಸ್. ಒಂದೊಂದು ಸಲ ಏನಾಗುತ್ತೆ ಅಂದರೆ ದಿನಕ್ಕೆ ಇಪ್ಪತ್ತು ರೂಪಾಯಿ, ಇಪ್ಪತ್ತೊಂದು ರೂಪಾಯಿ ಅಷ್ಟೇ ಕೌಂಟ್ ಆಗುತ್ತೆ. ಒಂದೊಂದು ಸಲ ನೂರು ರೂಪಾಯಿ, ನೂರ ಇಪ್ಪತ್ತು ರೂಪಾಯಿ, ನೂರ ಐವತ್ತು ರೂಪಾಯಿ ಆ ರೀತಿ ಬರುತ್ತೆ. ಬಟ್ ನಾನು ಜಾಸ್ತಿ ನೋಡಿರೋದೇ ಜಸ್ಟ್ ಫಿಫ್ಟಿ ರುಪೀಸ್ ಒಳಗಡೆನೇ ನೋಡಿರೋವಂಥದ್ದು. ಜಾಸ್ತಿ ಏನೂ ಬರ್ತಾ ಇರಲಿಲ್ಲ. ಅದಾದಮೇಲೆ ಅದಾದಮೇಲೆ ಜಾಸ್ತಿ ಬರೋಕ್ಕೆ ಸ್ಟಾರ್ಟ್ ಆಯಿತು. ಲಾಸ್ಟ್ ಟೂ ಮಂತ್ಸಿಂದ ನನಗೆ ಸ್ವಲ್ಪ ಜಾಸ್ತಿನೇ ಡೈಲಿ ರೆವಿನ್ಯೂ ಅನ್ನೋದು ಕೌಂಟ್ ಆಗ್ತಾ ಬಂತು. ನಾನು ಈ ರೀತಿ ಕನ್ಸಿಸ್ಟೆನ್ಸಿಯಾಗಿ ಸ್ಟಾರ್ಟಿಂಗ್ ನಾನು ವೀಡಿಯೋನ ಅಪ್ಲೋಡ್ ಮಾಡಿದ್ದಿದ್ರೆ ಖಂಡಿತ ಇನ್ನೂ ಬೇಗನೆ ನನ್ನ ಹಂಡ್ರೆಡ್ ಡಾಲರ್ಸ್ ಕಂಪ್ಲೀಟ್ ಆಗ್ತಿತ್ತು. ಬಟ್ ಮಾನಿಟೈಸೇಷನ್ ಆನ್ ಆಗಿ starting two months video upload ಮಾಡ್ತಿರ್ಲಿಲ್ಲ, because personal ರೀಸನಿಂದ. ಆದ್ರಿಂದನೇ ನನಗೆ ಸ್ಟಾರ್ಟಿಂಗ್ ಟೂ ಮಂತ್ಸಲ್ಲಿ ರೆವಿನ್ಯೂ ಸ್ವಲ್ಪ ಕಡಿಮೆನೇ ಇತ್ತು. ಅದಾದಮೇಲೆ ಮೇ ಮಂತಿಂದ ಸ್ವಲ್ಪ ಜಾಸ್ತಿ ಆಯಿತು ಅಂತಲೇ ಹೇಳ್ಬೋದು. ಜಾಸ್ತಿ ಅಂದರೆ ಅಷ್ಟೊಂದೇನಾಗಿಲ್ಲ. ನೀವೇ ಕ್ಯಾಲ್ಕುಲೇಷನ್ ಮಾಡ್ಕೊಳ್ಳಿ. ಫೋರ್ ಮಂತ್ಸ್ ತೊಗೊಂಡಿದ್ದೀನಿ ಅಂದರೆ ನಾನು ಮಂತ್ ಮಂತ್ಲಿ ಬೇಸ್ ಆಗಿರ್ಬೋದು ಅಥವಾ ಡೈಲಿ ಬೇಸ್ ಆಗಿರ್ಬೋದು, ಎಷ್ಟು ಮಂತ್ ಎಷ್ಟು ಅಮೌಂಟ್ನ ಅರ್ನ್ ಮಾಡ್ತಿದೆ ಅಂತ ಹೇಳಿ ನೀವೇ ಲೆಕ್ಕಾಚಾರ ತೊಗೊಳ್ಳಿ. ನಾರ್ಮಲಿ ಬೆಳಗ್ಗೆ ಎದ್ದಾದಮೇಲೆ ಫ್ರೀ ಟೈಮಲ್ಲಿ ನಾನು ವೈ ಟಿ ಸ್ಟುಡಿಯೋನ ಚೆಕ್ ಮಾಡ್ತಾ ಇರ್ತೀನಿ. ಇವತ್ತು ನಾನು ಇವತ್ತು ಕಂಪ್ಲೀಟ್ ಆಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ, ನಾಳೆ ಅಥವಾ ನಾಳಿದ್ದು ಕಂಪ್ಲೀಟ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೆ. ಬಟ್ ಹಿಂದಿನ ದಿನದ ರೆವಿನ್ಯೂ ಬಂದು ಸ್ವಲ್ಪ ಜಾಸ್ತಿ ಬಂದಿತ್ತು. ಸೊ ಅದಕ್ಕೋಸ್ಕರ ಇವತ್ತೇ ಡಾಲರ್ಸ್ ಕಂಪ್ಲೀಟ್ ಆಗಿದೆ. ನನಗೆ ಹಂಡ್ರೆಡ್ ಡಾಲರ್ಸ್ ಕಂಪ್ಲೀಟೆಡ್ ಅಂತ ಮೆಸೇಜ್ ಬಂದಾಗಲೇ I am so happy. ನೋಡಿದ ತಕ್ಷಣ ಇವತ್ತೇ ಕಂಪ್ಲೀಟ್ ಆಗೋಗಿದೆಯಲ್ಲ, ಇನ್ನೂ ಟೂ ಡೇಸ್ ಟೈಮ್ ಇತ್ತಲ್ಲ ಅಂತ ಅಂದ್ಕೊತಿದ್ದೆ ಇದೆ. ಬಟ್ ಹಿಂದಿನ ದಿನದ ರೆವಿನ್ಯೂ ಸ್ವಲ್ಪ ಜಾಸ್ತಿ ಬಂದಿದೆ. ಸೊ ಅದಕ್ಕೋಸ್ಕರ ಹಂಡ್ರೆಡ್ ಡಾಲರ್ಸು ನನಗೆ ಇವತ್ತೇ ಕಂಪ್ಲೀಟ್ ಆಗಿದೆ. ನೋಡಿದ ತಕ್ಷಣ ಖುಷಿ ಆಯಿತು. ಆ್ಯಂಡ್ ಯಾವಾಗ ನಾವು ಯಾವ ಸ್ಯಾಲ್ರಿ ಎಕ್ಸ್ಪೆಕ್ಟ್ ಮಾಡ್ಬೋದು ಯೂಟ್ಯೂಬಿಂದ ಅನ್ನೋದನ್ನು ಕೂಡ ಅಲ್ಲಿ ಮೆಸೇಜ್ ಬಂದಿತ್ತು. ಸೊ ಯೂಟ್ಯೂಬ್ ಪೇಮೆಂಟ್ ಬಂದಾಗಲೂ ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇದರಿಂದ ನಾನು ಹೇಳೋದು ಒಂದೇ, ಯಾರೆಲ್ಲ ಯೂಟ್ಯೂಬ್ನ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿರ್ತೀರೋ ಖಂಡಿತ ಇವತ್ತೇ ಸ್ಟಾರ್ಟ್ ಮಾಡಿ. ಸ್ವಲ್ಪ ಲೇಟ್ ಆಗ್ಬೋದು ಅಷ್ಟೇ, ಬಟ್ ಸಕ್ಸಸ್ ಅನ್ನೋದು ಸಿಕ್ಕೇ ಸಿಗುತ್ತೆ. ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಒನ್ ಇಯರ್ ಮೇಲೆ ಟೂ ಮಂತ್ಸ್ ಆಗಿದೆ, ಮಾನಿಟೈಸೇಷನ್ ಆಗಿ ಸಿಕ್ಸ್ ಮಂತ್ಸ್ ಆಗಿದೆ. ಸಿಕ್ಸ್ ಮಂತ್ ಆದಮೇಲೆ ನನಗೆ ಇವಾಗ ಹಂಡ್ರೆಡ್ ಡಾಲರ್ಸ್ ಕಂಪ್ಲೀಟ್ ಆಗಿದೆ. ಇದರಲ್ಲೇ ನೋಡ್ಬೋದು ಸಕ್ಸಸ್ ಅನ್ನೋದು ಎಷ್ಟು ಲೇಟ್ ಅಂತ ಹೇಳಿ. ಸಕ್ಸಸ್ ಫೇಲ್ಯೂರ್ನ ಪಕ್ಕಕ್ಕಿಟ್ಟು ಯೂಟ್ಯೂಬ್ನ ಕ್ರಿಯೇಟ್ ಮಾಡಿ ವೀಡಿಯೋಗಳನ್ನ ಅಪ್ಲೋಡ್ ಮಾಡಿ ಖಂಡಿತ ನೀವು ಕೂಡ ಮನೇಲೇ ಕೂತ್ಕೊಂಡು ಅರ್ನಿಂಗ್ನ ಮಾಡ್ಬೋದು. ಯಾರೆಲ್ಲ ಹೌಸ್ ವೈಫ್ ಇರ್ತೀರಾ, ಯಾರೆಲ್ಲ ಮನೇಲೇ ಕೂತ್ಕೊಂಡಿರ್ತೀರಾ, ಯಾರೆಲ್ಲ ಜಾಬ್ಲೆಸ್ ಆಗಿರ್ತೀರಾ, ಅವ್ರು ಖಂಡಿತ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿ. ಇದಕ್ಕೆ ಯಾವುದೇ ಆದಂಥ ಇನ್ವೆಸ್ಟ್ಮೆಂಟ್ ಇಲ್ಲ, ಝೀರೋ ಇನ್ವೆಸ್ಟ್ಮೆಂಟಲ್ಲೇ ನಾವು ಯೂಟ್ಯೂಬ್ನ ಮಾಡ್ಬೋದು. ಝೀರೋ ಇನ್ವೆಸ್ಟ್ಮೆಂಟಲ್ಲಿ ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದ್ರೆ ನಾವು ಸಾವಿರ ಅಲ್ಲ, ಹತ್ತು ಸಾವಿರ ಅಲ್ಲ, ಇಪ್ಪತ್ತು ಸಾವಿರ ಅಲ್ಲ, ಐವತ್ತು ಸಾವಿರವರೆಗೂ ಕೂಡ ನಾವು ಅರ್ನಿಂಗ್ನ ಮಾಡ್ಬೋದು. ಸಕ್ಸಸ್ಸನ್ನು ಸಿಕ್ಕಿದ್ರೆ. ಸಕ್ಸಸ್ ಹೇಗೆ ಸಿಗುತ್ತೆ ಅಂದರೆ ಅದು ನಮ್ಮ ಕೈಯಲ್ಲೇ ಇರುತ್ತೆ. ನಾವು ಮಾಡೋ ಕಂಟೆಂಟ್ ಆಗಿರ್ಬೋದು, ನಾವು ಅಪ್ಲೋಡ್ ಮಾಡೋ ಕನ್ಸಿಸ್ಟೆನ್ಸಿ ಆಗಿರ್ಬೋದು, ನಮ್ಮ ವೀಡಿಯೋ ಕ್ಲಾರಿಟಿ ಆಗಿರ್ಬೋದು, ಪ್ರತಿಯೊಂದು ನಮ್ಮ ಕೈಯಲ್ಲೇ ಇರುತ್ತೆ. ಅದನ್ನು ಹೇಗೆ ನಾವು ಯೂಸ್ ಮಾಡ್ಕೋತೀವಿ ಅನ್ನೋದ್ರ ಮೇಲೆ ಯೂಟ್ಯೂಬ್ ಸಕ್ಸಸ್ ಅನ್ನೋದು ಡಿಪೆಂಡ್ ಆಗಿರುತ್ತೆ.
ಇಲ್ಲಿ ಏನೂ ಇಲ್ಲ ಯೂಟ್ಯೂಬಲ್ಲಿ ಸಕ್ಸಸ್ ಮಾಡೋದಕ್ಕೆ. ನಿಮ್ಮ ಕಂಟೆಂಟ್ನ ಸ್ವಲ್ಪ ಕ್ಲೆವರಾಗಿ ಆ್ಯಂಡ್ ಕ್ರಿಯೇಟಿವ್ ಆಗಿ ಹೇಳಿದರೆ ಸಾಕು, ಜನ ಬೇಗನೆ ಅಟ್ರ್ಯಾಕ್ಟ್ ಆಗ್ತಾರೆ. ಸೊ ನಾನು ಕೂಡ ಇವಾಗ ಹಂಡ್ರೆಡ್ ಡಾಲರ್ಸ್ನ ಅರ್ನ್ ಮಾಡಿದ್ದೀನಿ. ಮುಂದಕ್ಕೆ ಅದು ಟೂ ಹಂಡ್ರೆಡು ಆಗ್ಬೋದು, ತ್ರೀ ಹಂಡ್ರೆಡ್ ಡಾಲರ್ಸು ಆಗ್ಬೋದು. ನನಗೆ ಇದೊಂದು ಖುಷಿ ಇದೆ. ನಾನು ಎಲ್ಲೂ ಹೋಗದೆ ಮನೇಲೇ ಕೂತ್ಕೊಂಡು ಜಸ್ಟ್ ಯೂಟ್ಯೂಬ್ಗೆ ಅಂತ ಹೇಳಿ just daily one hour time ಕೊಡ್ತಿದ್ದೆ ಅಷ್ಟೇ. ಈ ಒನ್ ಅವರ್ ಟೈಮಲ್ಲೇ ನಾನು ಹಂಡ್ರೆಡ್ ಡಾಲರ್ಸ್ನ ನಾನು ಅರ್ನ್ ಮಾಡಿದ್ದೀನಿ ಅನ್ನೋ ಅಂತ ಹೇಳ್ಕೊಳ್ಳೋಕ್ಕೆ ತುಂಬ ಖುಷಿ ಆಗತ್ತೆ. ಸೊ ಈ ಪೇಮೆಂಟ್ ಬಂದಾಗಲೂ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇದಾಗಿತ್ತು ನನ್ನ ಇವತ್ತಿನ ವೀಡಿಯೋ. ಈ ವಿಡಿಯೋ ಹೇಗನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಸಿಗ್ತೀನಿ ಇನ್ನೊಂದು ವೀಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್.